ಧರ್ಮ ನ್ಯಾಯ ನೀತಿ ಇದು ನಮ್ಮ ದೇಶದ ಸಂಸ್ಕೃತಿಯ ಪರಂಪರೆ ಇದು ಎಲ್ಲರಿಗೂ ಬಂದಿದ್ದ ವಿಷಯ ಧರ್ಮವನ್ನು ರಕ್ಷಿಸಲು ಎಂತ ಮಹಾನ್ ವ್ಯಕ್ತಿಗಳು ಆಗಿ ಹೋಗಿದ್ದಾರೆ ಈಗಲೂ ಇದಾರೆ ಆದ್ರೆ ನಮ್ಮಂತವರಿಗೆ ಮಾತ್ರ ಈ ಸಮಾಜದಲ್ಲಿ ಬೆಲೆ ಇದೆ ಅಟ್ಟದಾರಿ ಹಿಡಿದು ದುಡ್ಡು ಮಾಡಿ ನಿಮ್ಮಂತವ್ರನ್ನ ದೊಡ್ಡ ಮಾಡುವುದೇ ನಮ್ಮ ಕಾಯಕ ಮಾತೆತ್ತಿದ್ರೆ ಸಾಕುಪಡಿ ಸಮಾಜ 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 ಅಂತ ಹೇಳ್ತಿರಲ್ಲ ಸಮಾಜ ಅಂದ್ರೆ ಏನು ಅದು ನೀವೇ ನಮ್ಮಂತವರು ತಪ್ಪದಾರಿ ಹಿಡಿದಾಗ ಚಪ್ಪಲಿಯಿಂದ ಹೊಡೆದು ಜೈಲಿಗೆ ಹಾಕಿಸುವವರು ನೀವೇ ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ರೇಪ್ ಮಾಡಿ ಬಲತ್ಕಾರ ಮಾಡಿ ಜೈಲಿಗೆ ಹೋದಾಗ ಜೈಲಿನಿಂದ ವಾಪಸ್ ಬರಬೇಕಾದ್ರೆ ಹೂವಿನಾರಾಗಿ ಪಟಾಕ್ಷಿ ಹಚ್ಚಿ ಸ್ವಾಗತ ಮಾಡುವವರು ನೀವೇ ಏನ್ರಿ ನೀವು ಇಲ್ಲಿ ಹೀರೋನ ವಿಲನ್ ಮಾಡ್ತೀರಾ ವಿಲನ್ ತಂದು ಹೀರೋನು ಮಾಡ್ತೀರ ಅದಕ್ಕೆ ನಿಮ್ಮಂತವರ ಬೆಲೆ ನಮಗೆ ಚೆನ್ನಾಗಿ ಗೊತ್ತಾಗಿದೆ ನೀವು ಯಾವತ್ತಿದ್ರು ಅಲ್ಲೇ ನಾವು ಇಲ್ಲೇ ನೆನ್ತ್ಕೋ ಯಾರೋ ನೀನು ಊರಿನ ರೈತ ಎಲ್ಲಿ ಹೋದ್ರು ಈ ರೈತರೇ ಕಟ್ಬಿಡ್ತಾ ಇದ್ರಲ್ಲ ಮರಿ ನಿಮ್ ತಂದೆ ಹೆಸರು ಹಾಗೆಲ್ಲ ಹೇಳ್ಕೋಬಾರದು ಮರಿ ನಿಮ್ ತಂದೆ ಹೆಸರು ಹಾಗೆಲ್ಲ ಹೇಳ್ಕೋಬಾರದು ನಾನೊಬ್ಬ ಬೀದಿ ಬಿಕಾರಿ ನನ್ ಮಗ ನಾನೊಬ್ಬ ಕೋರ್ ನನ್ ಮಗ ನಾನೊಬ್ಬ ಕೆಟ್ಟ ಕಿರಾತಕ ರೈತನ ಮಗ ಅಂತ ಹೇಳ್ಕೋಬಹುದು

ಆ ರಾಮ್ಯ ನೋಡಿದ್ರೆ ಒಂಥರ ಮಾತಾಡ್ತಾ ಇದ್ದಾನೆ ರೈತನ ಮಗ ಬಂದು ಈ ತರ ಮಾತಾಡ್ತಾ ಇದೆಯಲ್ಲ ನಿಮ್ ಕಣ್ಣಿಗೆ ಹಂಗ ಕಾಣಿಸಿದ್ದೀನಿ ನಾವಿದ್ದಂಗ ಜಗ ಬೀಜ ಇದ್ದಂಗ ಬೆಳೆ ಅಪ್ಪ ಇದ್ದಂಗ ಮಗ ಚೆನ್ನಾಗಿ ಏ ಅವನ್ ನೋಡಿದ್ರೆ ಹಾಗೆ ಮಾತಾಡ್ತಾನೆ ನೀನ್ ನೋಡಿದ್ರೆ ಹೀಗ್ ಮಾತಾಡ್ತಾ ಇದೀಯ ನೀ ನಿನ್ನ ಬದಲಕಬಹುದು ನಿನ್ನನ್ ಮೋಕ್ಷಕ್ಕೆ ಅಲ್ಲ ನೀನ ಕೆಲಸ бай ಹೆಂಗನ ಶೋ ಗುಪುನಿಲಿ ಹಾ ನಿಂದು ಹಿಂತ ಮುಂದ ಹಾರಿ ಆಡೋದಿಲ್ಲ ತಿಂಡಿದ್ರೆ ಬಾ ಹಿಂಗಣ್ಣರ ಮುಂದೆ ಹೋಗಂಗಿಲ್ಲ ಹೌದಲ್ರಿ ಸಾಣ್ಣ ಕೂಸೈತಿ ಅದರ ಮುಂದೆ ಒಳ್ಳೆ ಹತ್ತಿ ಆಟ ಇದೆನ ಇತ್ತಾ ಇಂತ ಕಾಣ್ನಿ ಒಬನ ಯಾಕ ಬಂದೆ ಮಾರ ಹೋಗ ಮನಿಗೆ ಹೋಗ ಮನಿಗೆ ಹೋಗ ಹೋಗುತ್ತೇನೆ ಕಾರ್ಬಾರಿಗಳೇ ಹೋಗುತ್ತೇನೆ ಹೋಗೋದಕ್ಕಿಂತ ಮುಂಚೆ ಒಂದ್ ಮಾತು ಹೇಳಬೇಕು ಅಂತ ನನ್ನ ಆಸೆ.inga ಒಂದ್ಯಾತ್ತು ನಮಗೆ ಕಾಲು ಬಿತ್ತು ಕಾಲುಗ್ರಾ ಬಿಚ್ಚಿಕೊಳ್ಳೋದು ಗೊತ್ತು ತಿರುಗಿ ಬಿದ್ರ ಪ್ರಾದ್ವಿ ವೀರ ಸಂಕೋಲಿ ರಾಯನಂತರ ಬೇಸಿಗೆ ಹಿಂದುಳ್ ಗುಟರ ಇಟ್ಟಾರಪ್ಪ ಏ ತಮ್ಮ ದೊಡ್ಡವ್ರಿಗೆ ಹಂಗೆಲ್ಲ ಮಾತಾಡಬಾರಪ್ಪ ದೊಡ್ಡರ ಅವರು ಮತ್ತೆ ಮಾತಾಡ್ಬೇಕು ಆಯಪ್ಪ ಮನೆಗೆ ಹೋಗೋ ಚಿ ಮನೆಗೆ ಹೋಗಿ ಹೋಗುತ್ತೇನೆ ಹೋಗಿದ್ಕಿಂತ ಮುಂಚೆ ಇನ್ನೊಂದು ಮಾತಾಡಿ ಹೋಗ್ತೇನೆ ಇನ್ನೊಂದು ಐತೆ ಜ್ಯಾಡ್ ಸ್ಯಾ ಹ್ಞೂ ಯಾರಿಗೆ ಮರ್ಯಾದೆ ಕೊಡ್ತೀಯೋ ಬಿಡ್ತೀಯೋ ಅದ್ ನನ್ಗೆ ಗೊತ್ತಿಲ್ಲ ಮೊದಲನೇದಾಗಿ ನಮ್ಮ ದೇಶದ ಹೆಣ್ಣು ಮಕ್ಕಳಿಗೆ ಎರಡನೇದಾಗಿ ನಮ್ಮ ದೇಶಕ್ಕೆ ನಮ್ಮ ದೇಶಕ್ಕೆ ಅನ್ನ ಹಾಕುವ ರೈತನಿಗೆ ಮೂರನೇದಾಗಿ ನಮ್ಮ ದೇಶಕ್ಕೆ ಸೈನಿಕರಿಗೆ ಮರ್ಯಾದೆ ಕೊಟ್ರೆ ಹೇಳ್ತೀಯ ಇಲ್ದಿದ್ರೆ ಅಪ್ಪ ಇರ್ಲಿ ಮನೆಗೆ ಹೋಗಿನ್ ಸಾಕು ಮನೆಗೆ ಹೋಗಿ ಸರಿಯಾಗಿ ನೆನ್ ಬಿಟ್ಕೋ ದೇಶಕ್ಕಾಗಿ ಸ್ವಾತಂತ್ರ್ಯ ತಂದು ಕೊಟ್ಟ ಮಹಾತ್ಮ ಗಾಂಧಿ ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ಬಿಟ್ಟ ಟಿಪ್ಪು ತನ್ನ ಪ್ರಾಣವನ್ನೇ ಬಿಟ್ಟ ರಾಯಣ್ಣ ಟಿಪ್ಪು ಸುಲ್ತಾನ್ ಭಗತ್ ಸಿಂಗ್ ಕಿತ್ತು ರಾಣಿ ಚೆನ್ನಮ್ಮ ಇವರೆಲ್ಲರೂ ಸಂವಿಧಾನ ಸ್ವಾತಂತ್ರ್ಯ ತಂದು ಕೊಟ್ಟರೆ ಎಲ್ಲರೂ ಸಮಾನತೆ ಆಗಿರಲ್ಲ ಸಂವಿಧಾನ ಬರೆದು ಕೊಟ್ಟರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿರುವ ಪುಣ್ಯ ಭೂಮಿ ಇದು ಇಂಥ ಪುಣ್ಯ ಭೂಮಿಯಲ್ಲಿ ಭಕ್ತಿಯಿಂದ ಅನ್ನ ಕೊಡೋ ರೈತರು ನಾವು ನಮ್ಮಂತ ರೈತರ ಬಗ್ಗೆ ಏನಾದ್ರು ಬಂದ್ರೆ ಮಗನ ಮೆಣ್ಸಿನಕಾಯಿ ಎಲ್ಲಿ ಇಡಿಬೇಕು ಅಲ್ಲಿ ಹಿಟ್ಟು ಅದು ನೀನು ನಾವು ನೀವು ಆದರೂ ಅವು ನೀವು ಸುಮ್ಮನೆ ಬಿಡ್ಬಾರ್ದಾಗಿತ್ತು ರೀ ಏನು ಜಾಳ್ಸಿದಾಯ್ತ ನಿಮ್ಮನು ಮಗನ ನಾ ಬರೋಬ್ಬರಿನ ಮಾಡ್ತಿದ್ನಿ ನೀನು ಅಡ್ಡ ಹಿಂಗಾತನ ಆದರೂ ಕರಿಕಿದಾನ ನಿಮ್ಮ ಮಗ ಆಯ್ತು ಹೋಗಿ ಮುಂದಿನ ಕೆಲಸ ನೋಡಿ ಆತು ಹೇಳ್ಕಲ ಎಕ್ಕು ಚಿಕ್ಕ ಒಬ್ಬ ರೈತನ ಮಗ ಚಿಕ್ಕ ಚಿಕ್ಕ ಕೂಸು ನನಗೆ ಬಾಯಿಗೆ ಬಂದಂತೆ ಮಾತಾಡಿ ಹೋದ ಒಂದಲ್ಲ ಒಂದ್ ದಿವ್ಸ ನಿನ್ನ ನಾನು ನೋಡ್ಕೊತೀನಿ